Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪ್ರತಿಕ್ರಿಯೆಯನ್ನು ಕೂಡ ಕೊಡೋದಕ್ಕೆ ಹೋಗಲ್ಲ ಅಂತ ಹೇಳಿರೋದು. yatindra ಹೇಳಿಕೆ ಬಗ್ಗೆ Priyank Kharge ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. yatindra ವೇದಿಕೆ ಮೇಲೆ ಭಾಷಣ ಮಾಡಿದ್ದಾರೆ, ಇನ್ನು ಐಡಿಯಾಲಜಿಕಲ್ ಆಗಿ ಹೇಳಿದ್ದಾರೆ, ಅದರಲ್ಲಿ ತಪ್ಪೇನು? ಅವರವರ ವೈಯಕ್ತಿಕ ವಿಚಾರದ ಬಗ್ಗೆ ಅವರು ಏನ್ ಮಾತನಾಡ್ತಾರೆ ಅದ್ರ ಬಗ್ಗೆ ನಾವು ಹೇಳೋದಕ್ಕಾಗುತ್ತಾ? Who decide, who ever desire, whatever decide ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಎಲ್ಲಾ ಫೈನಲ್ ಆಗೋದು ಹೈಕಮಾಂಡ್ನಲ್ಲೇ ಅಂತ Priyank Kharge ಅವರು ಪ್ರತಿಕ್ರಿಯೆ ಕೊಟ್ಟಿರೋದು.
yatindra statement ಇಂದ ಬಹಳಷ್ಟು ಒಂದು ಈಗ ಭಿನ್ನಾಭಿಪ್ರಾಯ ಶುರುವಾಗಿದೆ. ಇದೆಲ್ಲದಕ್ಕೂ
ಎಲ್ಲಿ ಇಲ್ಲಿಂದ ಆಗಿರೋದಷ್ಟೇ, ಅದು ಏನು ಬೇರೆದೆಲ್ಲೂ ಆಗಿಲ್ಲ.
ನಾವು ನಾವು ಕೊಡಿ ಸ್ಟೇಟ್ಮೆಂಟ್ ಅಂತ ಹೇಳಿದ್ವು ಸರ್.
ಸ್ಟೇಜ್ನಲ್ಲಿ ಈಗ ಸ್ಟೇಜ್ನಲ್ಲಿ ನಾನು ಭಾಷಣ ಇದ್ದೆ, ಇಲ್ಲಪ್ಪ ನಾವು ನೀವು ನೀವು ಐಡಿಯಾಲಜಿಕಲಿ ಚೆನ್ನಾಗಿದ್ದೀರಾ, ಗಟ್ಟಿ ಇದ್ದೀರಾ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ? ಅದನ್ನು ಬೇರೆ ರೀತಿಯಾಗಿ ಬಿಂಬಿಸೋದು ಬೇರೆದು. ನಾನು ನನ್ನ ವೈಯಕ್ತಿಕ ವಿಚಾರ ಹೇಳ್ತೀನಿ, ನಾನು ಇವ್ರು ಚೆನ್ನಾಗಿದ್ದಾರೆ ಅವ್ರು ಚೆನ್ನಾಗಿದ್ದಾರೆ ಅಂತ. ಹಂಗಂತ ಅದೇ ವೇದವಾಕ್ಯ ಅಂದ್ಬಿಟ್ಟು ಅಥವಾ ಬೇರೆ ಬೇರೆ ರೀತಿಯಾಗಿ ವ್ಯಾಖ್ಯಾನ ಮಾಡೋದು ಸರಿನಾ? Whoever decides, whatever they decide, high command.
Yatindra statement ಇಂದ ಬಹಳಷ್ಟು ಒಂದು ಈಗ ಭಿನ್ನಾಭಿಪ್ರಾಯ ಶುರುವಾಗಿದೆ. ಇದೆಲ್ಲದಕ್ಕೂ
ಎಲ್ಲಿ ಇಲ್ಲಿಂದ ಆಗಿರೋದಷ್ಟೇ, ಅದು ಏನು ಬೇರೆದೆಲ್ಲೂ ಆಗಿಲ್ಲ.
ನಾವು ನಾವು ಕೊಡಿ ಸ್ಟೇಟ್ಮೆಂಟ್ ಅಂತ ಹೇಳಿದ್ವು ಸರ್.
ಸ್ಟೇಜ್ನಲ್ಲಿ ಈಗ ಸ್ಟೇಜ್ನಲ್ಲಿ ನಾನು ಭಾಷಣ ಇದ್ದೆ, ಇಲ್ಲಪ್ಪ ನಾವು ನೀವು ನೀವು ಐಡಿಯಾಲಜಿಕಲಿ ಚೆನ್ನಾಗಿದ್ದೀರಾ, ಗಟ್ಟಿ ಇದ್ದೀರಾ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ? ಅದನ್ನು.